ಎಲ್ಲರಿಗೂ ನಮಸ್ಕಾರ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡುವಂತಹ ಪ್ರಸಾದನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಯಾವ್ಯಾವುದು ಅಂದರೆ, ಬಾಳೆಹಣ್ಣು 1 ಕಪ್, ರವೆ 1 ಕಪ್, ತುಪ್ಪ 1.5 ಕಪ್, ಸಕ್ಕರೆ 1.5 ಕಪ್, ಹಾಲು 3 ಕಪ್, ಏಲಕ್ಕಿ ಮತ್ತು ಲವಂಗ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ನಂತರ ಒಂದು ಬಾಣಲೆನ ಒಲೆ ಮೇಲಿಟ್ಟು ಅದು ಬಿಸಿ ಆದ ತಕ್ಷಣ ಅದಕ್ಕೆ ನಾವು ಅಳತೆ ಮಾಡಿಟ್ಕೊಂಡಂತಹ 1.5 ಕಪ್ ತುಪ್ಪನ ಸುರಿಬೇಕು. ಆ ತುಪ್ಪ ಕರಗಿ ಸ್ವಲ್ಪ ಬಿಸಿ ಆಗಬೇಕು, ಹೊಗೆ ಆಡೋ ಥರ. ನಂತರ ಅದಕ್ಕೆ ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ ಅಂತಾರಲ್ಲ, ಅದನ್ನು ಮಿಕ್ಸ್ ಮಾಡಬೇಕು. ನಾನು ಹುರಿಯದೇ ಇರೋವಂತಹ ರವೆನ ತಗೊಂಡಿದ್ದೀನಿ, ಹುರಿದಿರೋ ರವೆನಾದರೂ ತಗೊಳ್ಬೋದು. ನಂತರ ಚೆನ್ನಾಗಿ ಹುರಿದು ಸಿಮ್ಮಲ್ಲಿ ಹುರಿಬೇಕು, ಚಿಕ್ಕ ಬೆಂಕಿಯಲ್ಲಿ. ನಂತರ ಗೋಲ್ಡನ್ ಕಲರ್ ಬರೋ ಥರ ಇದ್ದಾಗ ಅದಕ್ಕೆ ಲವಂಗ ಏಲಕ್ಕಿನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕಬೇಕು. ನಂತರ ದ್ರಾಕ್ಷಿನ ಹಾಕಿದ್ದೀನಿ, ಅದು ಆಪ್ಷನಲ್. 3 ಕಪ್ ಹಾಲನ್ನು ಮಿಕ್ಸ್ ಮಾಡಿದ್ದೀನಿ. ಕುದೀತಾ ಇರೋ ಹಾಲನ್ನೇ ಹಾಕಬೇಕು, ತಣ್ಣಗಿರೋ ಹಾಲನ್ನು ಹಾಕೋ ಹಾಗಿಲ್ಲ. ನಂತರ ಅದನ್ನು ಕೆದಕ್ತಾ ಇರಬೇಕು. ಸ್ವಲ್ಪ ಕುದಿ ಬರೋ ಥರ ಇದ್ದಾಗ ಅದಕ್ಕೆ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಕಾಯಿಸಬೇಕು. ಅದು ಗಟ್ಟಿಯಾಗುತ್ತೆ, ಎಲ್ಲ ಹಾಲನ್ನು ಅಬ್ಸಾರ್ಬ್ ಮಾಡಿಕೊಳ್ಳುತ್ತೆ ರವೆ. ನಂತರ ಅದಕ್ಕೆ ನಾವು ಮೊದಲೇ ಅಳೆದಿಟ್ಕೊಂಡಂತಹ 1.5 ಕಪ್ ಸಕ್ಕರೆನ ಹಾಕಬೇಕು. ಸಕ್ಕರೆನ ಹಾಕಿದ ಮೇಲೆ ನಿಧಾನಕ್ಕೆ ಕದಡಬೇಕು, ಗಂಟಾಗದೇ ಇರೋ ಥರ. ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಚೆನ್ನಾಗಿ ಕರ್ದಿಡಿದ ಮೇಲೆ ಅದು ತೆಳ್ಳಗಾಗುತ್ತೆ ಮತ್ತು ನಿಧಾನಕ್ಕೆ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಕುದೀತಾ ಕುದೀತಾ ಲೈಟಾಗಿ ತುಪ್ಪ ಬಿಟ್ಕೊಳ್ಳುತ್ತೆ ಸೈಡ್ಗೆಲ್ಲ. ತುಪ್ಪ ಬಿಡ್ತಿದ್ದಾಗೆ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ನಂತರ ಅದನ್ನು ಮುಚ್ಚಿಡಬೇಕು. ಅರ್ಧ ಗಂಟೆ ಬಿಟ್ಟು ಈ ಥರ ಪ್ರಸಾದ ಗಟ್ಟಿಯಾಗಿ ರೆಡಿಯಾಗಿ ಚೆನ್ನಾಗಿ ಪರ್ಫೆಕ್ಟಾಗಿ ಆಗುತ್ತೆ. ಆಮೇಲೆ ನೈವೇದ್ಯಕ್ಕೆ ಕೊಡ್ಬೋದು. ಪರ್ಫೆಕ್ಟಾಗಿ ಅಳತೆ ಪ್ರಕಾರ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಈ ರೀತಿ ಮಾಡ್ಬೋದು.